ॐ शिवोऽहम्, ॐ शिवोऽहं, चिदानन्दरूपं ज्ञानस्वरूपं प्रकाशस्वरूपम्। ॐ शिवोऽहम्, ॐ शिवोऽहम्।
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಸ್ಮೃತಿ ಮಾಡುತ್ತಾ, ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸ್ಮರಿಸುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ವಿಶೇಷವಾಗಿ ಬಾಬಾರವರು ಅವ್ಯಕ್ತ ಮಾಸದಲ್ಲಿ ಅವ್ಯಕ್ತ ಸ್ಥಿತಿಯನ್ನ ಅನುಭವ ಮಾಡಲು ಅನೇಕ ಪ್ರೇರಣೆಗಳನ್ನ ಬಾಪ್ ದಾದಾರವರು ಕೊಡ್ತಾ ಬಂದಿದ್ದಾರೆ. ಈಗಾಗಲೇ ಅವ್ಯಕ್ತ ಮಾಸದಲ್ಲಿ ಸುಮಾರು 10 ದಿನಗಳನ್ನು ನಾವು ಕಳೆದಿದ್ದೇವೆ. ಇವತ್ತು 10ನೇ ದಿನ ವಿಶೇಷವಾದ ಧಾರಣೆ ಅಥವಾ ಪರಿವರ್ತನೆಯನ್ನಂತೂ ನಾವು ಮಾಡಿಕೊಳ್ಳಲೇಬೇಕು. ಹಾಗಾಗಿ ಈ ದಿನ ಬಾಬಾರವರು ಸ್ಲೋಗನ್ನಲ್ಲಿ ಒಂದು ವಿಶೇಷವಾದ ಮಹಾವಾಕ್ಯವನ್ನ ಕೊಟ್ಟಿದ್ದಾರೆ. ಆ ಸ್ಲೋಗನ್ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನ ನಾವು ಮಾಡೋಣ. ಈ ದಿನದ ಸ್ಲೋಗನ್ ಆಗಿದೆ, ಈಗ ಎಲ್ಲ ಆಧಾರಗಳು ಮುರಿಯುವುದಿದೆ, ಹಾಗಾಗಿ ತಮ್ಮ ಆಧಾರವನ್ನಾಗಿ ಒಬ್ಬ ತಂದೆಯನ್ನೇ ಮಾಡಿಕೊಳ್ಳಿ. ಈಗ ಎಲ್ಲ ಆಧಾರ ಮುರಿಯುವುದಿದೆ, ಒಬ್ಬ ತಂದೆಯನ್ನೇ ತಮ್ಮ ಆಧಾರವನ್ನಾಗಿ ಮಾಡಿಕೊಳ್ಳಿ ಎನ್ನುವಂತಹ ಸ್ಲೋಗನ್. ನಿಜಕ್ಕೂ ಇದೊಂದು ಆಫರ್ ಅಂತ ನಾವು ಕರಿಬೇಕು, ನಮ್ಮ ಅದೃಷ್ಟ ಅಂತಲೂ ಕರಿಬಹುದು. ಯಾಕೆ ಅಂದ್ರೆ, ಯಾವುದಾದ್ರೂ ಒಂದು ಸಿಂಹಾಸನದ ಮೇಲೆ ಅಥವಾ ಯಾವುದೇ ಒಂದು ಅಧಿಕಾರದಲ್ಲಿ ಕುಳಿತಿದೀವಿ ಅಂತ ಇಟ್ಕೊಳ್ಳಿ. ಇನ್ನು ರಿಟೈರ್ಮೆಂಟ್ ಹತ್ರ ಬಂದಿದೆ, ಇನ್ನೊಂದು ವಾರ 10 ದಿನ ಇದೆ ಅಂತ ಇಟ್ಕೊಳ್ಳಿ. ಅಷ್ಟು ಸುದೀರ್ಘ ಕಾಲ ಆ ಒಂದು ಅಧಿಕಾರವನ್ನ, ಆ ಒಂದು ಸಿಂಹಾಸನವನ್ನ ಅನುಭವಿಸಿರ್ತೇವೆ. ಇನ್ನೇನು ಕೆಲವೇ ದಿನಗಳು ಉಳಿದಾಗ ಯಾರಾದ್ರೂ ಒಬ್ರು ಬಂದು ಒಂದು 10 ದಿನಗಳಿಗಾಗಿ ಈ ಸಿಂಹಾಸನವನ್ನ ಬಿಟ್ಟುಬಿಡಿ, ನೀವು ತ್ಯಜಿಸಿಬಿಡಿ, 10 ದಿನ ಮುಂಚೆನೆ ನೀವು ಬಿಟ್ಟುಬಿಡಿ, ನಿಮಗೆ ಮತ್ತೆ ತುಂಬಾ ದೊಡ್ಡ ಪದವಿಯನ್ನ ಮತ್ತು ಬಹಳ ಕಾಲದವರೆಗಿನ ಪದವಿಯನ್ನ ಕೊಡುತ್ತೇನೆ ಅನ್ನುವಂಥ ಒಂದು ಆಫರ್ ಅನ್ನ ಕೊಟ್ಟಿದ್ದೆ ಆದ್ರೆ, ಎಂತಹ ಮೂರ್ಖನು ಕೂಡ ಅದನ್ನ ತ್ಯಜಿಸುವುದಿಲ್ಲ. ನಿಮಗೆ ಆಫರ್ ಬಂದ್ರೆ ತ್ಯಜಿಸ್ತಿದ್ದೀರಾ? ಬೇಡ, ಇದು ನನಗೆ ಇಷ್ಟೇ ಸಾಕು, ಇನ್ನೂ 10 ದಿನ ಮಾಡಿ ಇಳಿದು ಬಿಡ್ತೀನಿ ಅಂತ ಹೇಳ್ತೀರೋ? 10 ದಿನ ಪರವಾಗಿಲ್ಲ, ಹೆಂಗೂ ಇದನ್ನ ಅನುಭವಿಸಿ ಬಿಟ್ಟಿದ್ದೀನಿ ಎಲ್ಲನೂ ಕೂಡ, ಇನ್ನು ಕೊನೆ ಉಳಿದಿರುವ 10 ದಿನ ಬಿಟ್ಟು ಮುಂದೆ ಬರುವಂತ ಒಂದು ದೊಡ್ಡ ಹುದ್ದೆಯನ್ನ, ದೊಡ್ಡ ಪದವಿಯನ್ನ, ಬಹಳ ದೀರ್ಘಕಾಲದ ಸಮಯದ ಪದವಿಯನ್ನ ನಾನು ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ತೀರೋ? ಯಾರು ಬುದ್ಧಿವಂತರಿಲ್ಲಿ? ಅದಕ್ಕೆ ಅಂಟಿಕೊಂಡು ಇನ್ನು 10 ದಿನಗಳಲ್ಲಿ ತಾನಾಗಿ ಬಿಡ್ಲಿಲ್ಲ ಅಂತಂದ್ರು ಬಿಡಿಸೋರು ಬಂದೇ ಬರ್ತಾರೆ, ಬಿಡಲೇಬೇಕಾದ ಅನಿವಾರ್ಯತೆ ಇದೆ, ಸಮಯ ಅದನ್ನ ಬಿಡಿಸುತ್ತೆ ಅಂತ ಗೊತ್ತಿದ್ದ ಮೇಲೆ ಎಷ್ಟು ಅಂಟಿಕೊಂಡ್ರು ಕೇವಲ 8-10 ದಿನಗಳ ಕಾಲ. ಆದ್ರೆ ಆ ಸಮಯಕ್ಕಿಂತ ಮುಂಚೆ ನೀವೇನಾದ್ರೂ ತ್ಯಾಗ ಮಾಡಿದ್ದೆ ಆದ್ರೆ ನಿಮಗೆ ನಾನು ಬಹಳ ಸುದೀರ್ಘ ಕಾಲದ ಸುಂದರವಾದ ಒಂದು ಅಧಿಕಾರವನ್ನ ಕೊಡ್ತೇನೆ ಅಂತ ಹೇಳಿದಾಗ ಎಂಥವರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ ಈ ಆಫರ್ ಅನ್ನ. ಇಲ್ಲ ಅದಕ್ಕೆ ಅಂಟ್ಕೊಂಡ್ರೆ ಏನಾಗಬಹುದು, ಏನಾಗತ್ತೆ? ಇಲ್ಲಿಯ ತನಕ ಅನುಭವಿಸಿದ್ದನ್ನೇ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು 10ನೇ ದಿನ ಬಂತು ಅಂದ್ರೆ ಆಲೆ ಬಂದು ಹಾರ ಹಿಡ್ಕೊಂಡು ನಿಲ್ತಾರೆ, ಇಳಿಯಪ್ಪ ರಾಜ ಅಂತ. ಇಳಿದ್ರೆ ಮರ್ಯಾದೆಯಿಂದ ಹೂವಿನಾರ ಹಾಕಿ ಕಳಿಸ್ಕೊಡ್ತಾರೆ, ನಡಿಯಪ್ಪ ನಿನ್ ಮನೆಗೆ ಅಂತ. ಒಂದ್ ವೇಳೆ ನೀನ್ ಇಳಿಯಲ್ಲ ಅಂತ ಈಗ ಹಠ ಮಾಡ್ದಂಗೆ 10 ದಿನ ಆದ್ಮೇಲೆ ಹಠ ಮಾಡಿದ್ರೆ ಎತ್ತಿ ಬಿಸಾಕಿ ಖಾಲಿ ಮಾಡ್ತಾರೆ. ಹೇಗೋ ಅಷ್ಟೇ ಈಗ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಇನ್ನು 10 ದಿನಕ್ಕೆ ಮುಗಿಯೋದು ಇವತ್ತಿಗೆ ಮುಗೀತು ನಮ್ಮ ರಾಜ್ಯ ಅಂತ ತಿಳ್ಕೊಂಡು ಈ ಸಿಂಹಾಸನವನ್ನ ಖಾಲಿ ಮಾಡಿ ಬಿಟ್ಟು ಕೊಟ್ಟು ಬಿಟ್ರೆ ಬಹಳ ಉನ್ನತವಾದ ಗೌರವ ಮತ್ತು ಸುದೀರ್ಘವಾದ ಅಧಿಕಾರ ಅನುಭವ ಸಿಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗೆಯೇ ಈ ಸೃಷ್ಟಿಯ ನಾಟಕದಲ್ಲಿ ನಾವೆಲ್ಲರೂ ಕೂಡ ಈಗ ಕಲಿಯುಗದ ವಿಕಾರ ಸಾಮ್ರಾಜ್ಯದಲ್ಲಿದ್ದೀವಿ, ರಾವಣ ರಾಜ್ಯದಲ್ಲಿದ್ದೀವಿ. ರಾವಣ ನಮಗೆ ಏನೆಲ್ಲ ಆಸೆಗಳನ್ನ ಹುಟ್ಟಿಸಿದಾನೋ, ಏನೆಲ್ಲ ಕೊಡ್ತೇನೆ ಅಂತ ಹೇಳಿದಾನೋ, ಆ ರಾವಣನ ಮಾತಿಗೆ ಮರುಳಾಗಿ ರಾವಣನ ರಾಜ್ಯದಲ್ಲಿ ಒಂದೊಂದು ಸೀಟುಗಳಿಗೆ ಅಂಟಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಕೆಲವು ಕಾಮ, ಕೆಲವು ಕ್ರೋಧ, ಕೆಲವು ಲೋಭ, ಕೆಲವರು ಅಹಂಕಾರ, ಕೆಲವರು ಮೋಹದ ಸೀಟುಗಳಲ್ಲಿ ಕೂತ್ಕೊಂಡು ಏ ಚೆನ್ನಾಗಿದೆ ಇದು ಅಧಿಕಾರ ಅನ್ಕೊಂಡು ಆರಾಮಾಗಿ ಮೋಜು ಮಸ್ತಿಯಲ್ಲಿ ಮುಳುಗಿದ್ದೇವೆ. ಈ ಸಮಯದಲ್ಲಿ ಸ್ವಯಂ ಪರಂಪಿತ ಪರಮಾತ್ಮ ಶಿವ ತಂದೆ ಬಂದು, ಮಗು, ಇವನು ರಾವಣ ಒಳ್ಳೆಯವನಲ್ಲ, ಇವನು ನಿನಗೆ ತಲೆ ಕೆಡಿಸಿದಾನೆ, ಈ ವಿಕಾರಗಳಿಂದ ನೀನು ಎಂದೂ ಸುಖವನ್ನ ಪಡಿಲಿಕ್ಕೆ, ಶಾಶ್ವತವಾಗಿ ಆನಂದವನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅದೇ ರಾವಣನ ಸಾಮ್ರಾಜ್ಯ ಮುಗಿಯುವ ಸಮಯ ಇನ್ನೇನು ಹತ್ತಿರ ಬಂದು ಬಿಟ್ಟಿದೆ. ನೀನು ರಾವಣನ ಮಾತು ಕೇಳಿಕೊಂಡು ಇದೇ ವಿಕಾರದ ಸಿಂಹಾಸನದಲ್ಲಿ ಕೂತ್ಕೊಂಡು ಅಂಟುಕೊಂಡೇ ಇರ್ತೀಯೋ, ಅವತ್ತು ಪಶ್ಚಾತ್ತಾಪ ಪಡುತ್ತೀಯೋ, ಅಥವಾ ಮಗು ನನ್ನ ಮಾತು ಕೇಳು, ಇನ್ನೂ ಒಂದು ಸ್ವಲ್ಪೇ ಸ್ವಲ್ಪ ಸಮಯ ಇದೆ ರಾವಣ ಸಾಮ್ರಾಜ್ಯ ಸಮಾಪ್ತಿಯಾಗ್ಲಿಕ್ಕೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ವಿಕಾರಗಳ ಸಿಂಹಾಸನವನ್ನು ತ್ಯಜಿಸು, ನಿನಗೆ ನಾನು ಸುದೀರ್ಘವಾದ ಸತ್ಯ ತ್ರೇತಾದಲ್ಲಿ 2500 ವರ್ಷ ಪವಿತ್ರವಾದ ಸಿಂಹಾಸನವನ್ನ ಕೊಡ್ತೇನೆ, ಬಹಳ ಸುಂದರವಾದ ಅಧಿಕಾರವನ್ನ ಕೊಡ್ತೇನೆ, ಬಹಳ ಸುಖ ಶಾಂತಿ ಅನುಭೂತಿಯನ್ನ ನೀಡುತ್ತೇನೆ ನಿನಗೆ, ಬಿಟ್ಟು ಬಿಡು ಮಗು ಅಂತ ಹೇಳ್ತಿದ್ದಾರೆ ಬಾಬಾರವರು. ಆದ್ರೆ ನಾವು ಇಲ್ಲ ಬಾಬಾ, ನಾವ್ ಆ ರೀತಿ ಎಲ್ಲ ಬಿಡೋದಿಲ್ಲ, ನಾವ್ ಇದಕ್ಕೇ ಅಂಟ್ಕೊಂಡಿರ್ತೀವಿ, ನಮಗ ರಾವಣ ರಾಜ್ಯನೇ ಇಷ್ಟ ಆಗ್ಬಿಟ್ಟದೆ, ನಾವು ರಾವಣ ರಾಜ್ಯಕ್ಕೆ ಹೊಂದ್ಕೊಂಡು ಬಿಟ್ಟಿದ್ದೇವೆ, ಇದು ನಮಗೆ ಸೆಟ್ ಆಗೋಗಿದೆ ಅಂತ ಏನಾದರೂ ನೀವು ಸೆಟ್ ಮಾಡ್ಕೊಂಡ್ರೆ ಮುಂದೆ ಅಪ್ಸೆಟ್ ಆಗೋ ದಿನಗಳು ಬರುತ್ತೆ. ಇಲ್ಲ ಏನೋ ಅನಿವಾರ್ಯ ರಾವಣ ರಾಜ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ, ಅವ್ನು ಹೇಳ್ದಂಗ ಕೇಳಲೇಬೇಕು ಅಂತ ಈ ವಿಕಾರಗಳ ಸಿಂಹಾಸನವನ್ನು ಅಲಂಕರಿಸಿದ್ವಿ ಬಾಬಾ, ನಮಗೆ ಯಾರೂ ಕೂಡ ಕೇಳೋರು ಇಲ್ಲ, ಹೇಳೋರು ಇಲ್ಲ, ನಮ್ಮ ರಕ್ಷಣೆ ಮಾಡೋರು ಇಲ್ಲ ಅಂತ ಅನ್ಕೊಂಡು ಅವನ ಅಧೀನದಲ್ಲಿ ಇದ್ವಿ. ಈಗ ನೀವು ಬಂದಿದ್ದೀರಿ ಬಾಬಾ, ನೀವ್ ಹೇಳ್ದಂಗೆ ನಾವು ಕೇಳ್ತೀವಿ, ನಿಮ್ಮ ಶ್ರೀಮತದಂತೆ ನಡಿತೀವಿ, ನಾವು ಸ್ವರಾಜ್ಯ ಅಧಿಕಾರಿಗಳಾಗ್ತೇವೆ, ಈ ರಾವಣ ರಾಜ್ಯ ನನಗ ಬೇಡ, ಅದು ಏನೇ ಬರಲಿ ಈ ಕಾಮ ಕ್ರೋಧ ಲೋಭ ಮೋಹ ಅಹಂಕಾರಗಳ ಸಿಂಹಾಸನಗಳನ್ನ ತ್ಯಜಿಸಿ ನಿಮ್ಮ ಮಾತಿನ ಮೇಲೆ ನಾನು ಭರವಸೆಯನ್ನ ಇಟ್ಟು, ಅಥವಾ ಈ ರಾವಣನ ಸಹವಾಸ ಸಾಕೆನಿಸಿ ಈಗ ನಾನು ಈ ಅಧಿಕಾರ ವಿಷಯ ಆಸಕ್ತಿಗಳೆಲ್ಲವನ್ನ ತ್ಯಾಗ ಮಾಡಿಬಿಡುತ್ತೇನೆ ಅಂತ ಏನಾದ್ರೂ ಬಿಟ್ಟು ಶ್ರೀಮತದಂತೆ ನಡೆದದ್ದೇ ಆದ್ರೆ ಮುಂದೆ ನಡೆಯೋದೆಲ್ಲ ಪವಾಡ. ಈಗೀಗ ಇಲ್ಲಿಯ ತನಕ ರಾವಣ ರಾಜ್ಯದಲ್ಲೇ ಇದ್ದು ಕಾಮ ಕ್ರೋಧ ಲೋಭಗಳೆಲ್ಲದರಲ್ಲಿ ಮುಳುಗಿ ಒಂದು ಸ್ವಲ್ಪ ಸಮಯದ ತ್ಯಾಗದ ಫಲವಾಗಿ ನೀವು ಬಹಳ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ತೀರಿ ಅಂತನ್ನೋದಾದ್ರೆ ಯಾಕೆ ಬೇಡ? ಖಂಡಿತವಾಗಿ ಎಲ್ಲರಿಗೂ ಬೇಕಾಗಿದೆ. ಇದನ್ನೇ ಬಾಬಾರವರು ಹೇಳಲಿಕ್ಕೆ ಬಂದಿರೋದು. ಮಕ್ಕಳೇ, ನೀವು ಸತ್ಯ ತ್ರೇತಾದಲ್ಲಿದ್ದವರು, ಪರಮಧಾಮದಲ್ಲಿದ್ದವರು, ಪರಮಾತ್ಮನ ಸಂತಾನರು. ನಿಮ್ಮನ್ನ ತಲೆ ಕೆಡಿಸಿ ತಮೋ ಪ್ರಧಾನಕ್ಕೆ ತಂದು ಈ ಸಮಯ ಮತ್ತು ಸೃಷ್ಟಿಯ ನಾಟಕ ನಿಯಮಾನುಸಾರ ನೀವು ರಾವಣನ ಕೈಯೊಳಗಡೆ ಸಿಕ್ಕಾಕೊಂಡಿದ್ದೀರಿ. ಈ ರಾವಣನ ವಿಕಾರಗಳ ಬಿಸ್ಕಿಟ್ಗೆ ನೀವು ಮರಳಾಗಿದ್ರಿ. ಅದು ಅನಿವಾರ್ಯತೆಯೂ ಆಗಿತ್ತು ನಿಮಗೆ. ಹಾಗಾಗಿ ಈಗ ನಿಮ್ಮ ಭಯವನ್ನ ಬಿಡಿ, ನಿಮ್ಮ ಅದೃಷ್ಟದ ದಿನಗಳು ಬಂದಾಯಿತು. ನಾನು ತಂದೆ ಪರಮಾತ್ಮ ನಿಮ್ಮ ಜೊತೆ ಇದ್ದೀನಿ. ಈಗ ಸಿಂಹಾಸನವನ್ನು ಬಿಟ್ಟು ನನ್ನ ಪಕ್ಷವನ್ನ ಸೇರಿಕೊಳ್ಳಿ. ರಾವಣನ ಬೆಂಬಲವನ್ನ, ರಾವಣನನ್ನ ಬೆಂಬಲಿಸುವುದನ್ನ ಬಿಟ್ಟು ಪರಮಾತ್ಮನ ಬೆಂಬಲದೊಳಗಡೆ ಬನ್ನಿ, ಕೌರವ ಸೇನೆಯನ್ನ ಬಿಟ್ಟು ಪಾಂಡವ ಸೇನೆಯೊಳಗಡೆ ಬನ್ನಿ, ವಿಜಯ ನಿಮ್ಮದೇ, ಸಿಂಹಾಸನವೂ ನಿಮ್ಮದೇ ಅಂತ ಸ್ವಯಂ ಪರಮಾತ್ಮ ಈ ಸಮಯದಲ್ಲಿ ನಮಗೆ ಹೇಳ್ತಿದ್ದಾರೆ. ಆದರೆ ನಾವು ಅಯ್ಯೋ ಈ ಪರಮಾತ್ಮನ ಮಾತು ನಂಬಿಕೊಂಡ್ರೆ ಏನು ಸಿಗೋದಿದೆ, ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಅವತ್ತಿಂದ ಹೇಳ್ತಾ ಇದ್ದಾರೆ. ಏನಾಗಿದೆ, ನಾವು ಮಸ್ತಾಗಿದ್ದೀವಿ, ಇಲ್ಲಿ ಯಾರು ನಮ್ಮನ್ನ ಕೇಳೋರಿಲ್ಲ ಹೇಳೋರಿಲ್ಲ, ಇದೇ ವಿಕಾರದ ವಿಲಾಸ ಜೀವನದಲ್ಲಿ ಮೋಜು ಮಸ್ತಿ ಆನಂದವಾಗಿದ್ದೀವಿ, ಇದಕ್ಕಿಂತ ಇನ್ನೇನು ಸ್ವರ್ಗ ಇದ್ದೀತು ಅಂತ ಭ್ರಮೆಯಲ್ಲಿ ಕೆಲವರೆಲ್ಲ ಈ ಮಾತಿಗೆ ಕಿವಿಗೊಡೋದು ಇಲ್ಲ, ಇದ್ರ ಕಡೆಗೆ ಗಮನವೂ ಇಲ್ಲ. ಆದ್ರೆ ಯಾರಿಗೆ ಪರಮಾತ್ಮನ ಮೇಲೆ ನಿಶ್ಚಯ ಇದೆಯೋ, ಈ ರಾವಣನ ಸಹವಾಸ ಸಾಕೆನ್ನಿಸಿದೆಯೋ, ವೈರಾಗ್ಯ ಬಂದಿದೆಯೋ ಈ ಸಂಸಾರದ ಮೇಲೆ, ಈ ಜಗತ್ತಿನ ಮೇಲೆ, ಅಂಥವರು ಬಹಳ ಬೇಗನೆ ಪರಮಾತ್ಮನ ಮಾತಿಗೆ ಕಿವಿಗೊಟ್ಟು ತಮ್ಮ ವಿಕಾರ ಸಿಂಹಾಸನಗಳನ್ನು ತ್ಯಜಿಸಿ ಪವಿತ್ರ ಕಿರೀಟವನ್ನು ಧರಿಸಿ ಸ್ವರಾಜ್ಯ ಅಧಿಕಾರಿಗಳಾಗಿ ಶ್ರೀಮತದಂತೆ ನಡೆಯುತ್ತಾರೆ. ಅಂಥವರ ಜಯ ಜಯಕಾರವು ಅಂತಿಮದಲ್ಲಿ ಆಗುವುದಿದೆ. ಅರ್ಥಾತ್ ಇನ್ನೇನು ಬಹಳ ಸಮಯ ಇಲ್ಲ, ಆ ಸಮಯವೂ ಕೂಡ ಈಗ ಆಲ್ರೆಡಿ ಹತ್ತಿರ ಬಂದಿದೆ. ಅದಕ್ಕೆ ಇವತ್ತು ಬಾಬರವರು ಹೇಳ್ತಿದ್ದಾರೆ, ಮಕ್ಕಳೇ ಈಗ ಎಲ್ಲ ಆಧಾರ ಮುರಿಯೋದಿದೆ, ಒಬ್ಬ ತಂದೆಯನ್ನೇ ಆಧಾರವನ್ನಾಗಿ ಮಾಡಿಕೊಳ್ಳಿ. ಈಗ ನಿಮಗೆ ಒಬ್ಬ ಪರಮಾತ್ಮನನ್ನ ಬಿಟ್ಟು ಇನ್ನು ಯಾವ ಆಧಾರಗಳು ಇಲ್ಲಿ ಇಲ್ಲ, ಇನ್ನು ಯಾರ ಸಹಯೋಗವೂ ನಿಮಗೆ ಸಿಗುವುದಿಲ್ಲ. ಈ ಪ್ರಕೃತಿಯು ಕೂಡ ತಮೋ ಪ್ರಧಾನವಾಗಿ ಪುನರಾವರ್ತನೆಯ ಒಂದು ಚಕ್ರದಲ್ಲಿ ತಿರುಗಬೇಕಾಗಿದೆ. ಹಾಗಾಗಿ ಪ್ರಕೃತಿಯ ಸಹಯೋಗವಾಗ್ಲಿ, ಶರೀರದ ಸಹಯೋಗವಾಗ್ಲಿ, ಶರೀರಧಾರಿಗಳ ಸಹಯೋಗವಾಗ್ಲಿ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ರಾವಣನೇ ಈಗ ಒಂದು ಸುಳಿಯಲ್ಲಿ ಸಿಕ್ಕಾಕಿಕೊಂಡಾಗ, ರಾವಣನೇ ಬಂಧಿತನಾದಾಗ, ರಾವಣನೇ ಒತ್ತಡದಲ್ಲಿದ್ದಾಗ, ರಾವಣನೇ ಕಷ್ಟಕ್ಕೆ ಸಿಲುಕಿಕೊಂಡಾಗ ನಿಮ್ಮನ್ನ ಯಾರು ರಕ್ಷಣೆ ಮಾಡಲಿಕ್ಕೆ ಇಲ್ಲಿ ಇರುವುದಿಲ್ಲ. ಹಾಗಾಗಿ ನಿಮ್ಮ ಶರೀರ, ಶರೀರದ ಸಂಬಂಧ, ನಿಮ್ಮ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಇದು ಯಾವುದು ಕೂಡ ನಿಮ್ಮ ಸಹಯೋಗಕ್ಕೆ ನಿಲ್ಲೋದಿಲ್ಲ. ನಿಮಗೆ ಆಧಾರವಾಗಿ, ನಿಮಗೆ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ ಇವು ಯಾವೂ ಇರುವುದಿಲ್ಲ. ಯಾಕೆಂದ್ರೆ ಇವೆಲ್ಲವೂ ಕೂಡ ದಿವಾಳಿ ಆಗೋದಿದೆ. ಯಾವ ಅವಿನಾಶಿ, ಅನಾದಿ, ಅಜನ್ಮ, ಅಕಾಯ, ಅಭೋಕ್ತ ಪರಮಾತ್ಮ ಸತ್ಯಂ ಶಿವಂ ಸುಂದರಂ ನಿನ್ನ ತಂದೆ ನಾನು ಮಾತ್ರನೇ ಎಂತಹ ಸಮಯದಲ್ಲೂ ನಿನ್ನ ಜೊತೆ ನಿಲ್ಲಲಿಕ್ಕೆ ಸಾಧ್ಯ ಇದೆ ಮಗು. ಆದ್ರೆ ಅದು ಕೂಡ ನಾನು ನನ್ನ ಸಹಯೋಗ, ನನ್ನ ಆಧಾರ ನೀಡಬೇಕು ಅಂದ್ರೆ ನೀನು ರಾವಣ ರಾಜ್ಯದ ಎಲ್ಲ ಫೆಸಿಲಿಟಿಗಳನ್ನ ತ್ಯಜಿಸಬೇಕಾಗ್ತದೆ. ರಾವಣನ ಸಿಂಹಾಸನವನ್ನ ಬಿಟ್ಟು ಬರಬೇಕಾಗ್ತದೆ, ರಾವಣನ ಮತವನ್ನ ಬಿಟ್ಟು ಬರಬೇಕಾಗ್ತದೆ, ನನ್ನ ಶ್ರೀಮತದಲ್ಲಿ ನಡೀಬೇಕಾಗ್ತದೆ. ಆಗ ಮಾತ್ರ ನಾನು ಕೂಡ ನಿನಗೆ ತಂದೆಯಾಗಿದ್ರೂ ಸಹಯೋಗ ನೀಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ನಾವು ಒಬ್ಬ ಪರಮಾತ್ಮ ಶಿವ ತಂದೆ ಏನೆಲ್ಲ ಅವಕಾಶಗಳನ್ನ ಕೊಟ್ಟು, ಆಫರ್ಗಳನ್ನ ಕೊಟ್ಟು, ಭವಿಷ್ಯವನ್ನ ತಿಳಿಸಿ, ವಿನಾಶದ ಸೂಚನೆಯನ್ನ ನೀಡಿ, ಇನ್ನೇನು ಅಲ್ಪ ಕಾಲಕ್ಕಾಗಿ ತ್ಯಜಿಸಬೇಕು ಮಕ್ಕಳೇ ಅಂತ ಮಧುರತೆಯಿಂದ ತಿಳಿಸಿದ ಮೇಲೂ ಕೂಡ ನಾವು ಅದರ ಕಡೆ ಗಮನ ಕೊಟ್ಟಿಲ್ಲ ಅಂದ್ರೆ ಮುಂದೆ ಪಶ್ಚಾತ್ತಾಪದ ಕೂಪದಲ್ಲಿ ಬಿದ್ದು ಒದ್ದಾಡುವಾಗ ಯಾರೂ ಕೂಡ ನಮ್ಮ ರಕ್ಷಣೆಗೆ ಇರೋದಿಲ್ಲ. ನೀವು ಅನ್ಕೊಂಡಿದ್ರಿ ಬಹಳ ಚಂದ ನಾನು ಏನಾದ್ರೂ ಪ್ರಾಣಾಯಾಮ ಮಾಡಿಬಿಟ್ಟು, ಎಕ್ಸರ್ಸೈಸ್ ಮಾಡಿಬಿಟ್ಟು, ಜಿಮ್ ಮಾಡಿಬಿಟ್ಟು, ಅಥವಾ ಒಳ್ಳೆ ಊಟ ತೆಗೆದುಕೊಂಡು ಅದನ್ನ ಇದನ್ನ ತಿಂದು ಕುಡಿದು ಏನೋ ಮಾಡಿ ಶರೀರ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರ್ತೀನಿ, ಇದೂನು ಭ್ರಮೆ. ನೀವ್ ಅಂದ್ಕೊಂಡಿದ್ದೀರಿ ಸಂಬಂಧಗಳೆಲ್ಲ ಚೆನ್ನಾಗಿದ್ರೆ ನನ್ನ ಆಪತ್ ಕಾಲದಲ್ಲಿ ಬಂದು ಬಿಡ್ತಾರೆ ಅಂತ ಎಲ್ಲರನ್ನ ಮೆಚ್ಚಿಸೋದಕ್ಕೆ ಬಡದಾಡ್ತಾ ಇದ್ದೀರಿ, ಅದನ್ನು ಭ್ರಮೆ. ಇಲ್ಲ ಆಪತ್ಕಾಲಕ್ಕೆ ಬೇಕಾಗತ್ತೆ, ನಾನು ಚೆನ್ನಾಗಿ ಸಂಪಾದನೆ ಮಾಡಿ ಕೂಡಿಟ್ಕೋಬೇಕು ಅಂತ ಉದ್ಯೋಗ ವ್ಯಾಪಾರದಲ್ಲಿ ಏನು ಮಾಡಬಾರ್ದೆಲ್ಲ ಮಾಡಿ ಅದರಿಂದ ಬಿದ್ದು ಅಷ್ಟೂ ಗಳಿಸಿ ಕೊಟ್ಟುಕೊಂಡಿದ್ರಿ, ಅದು ನನ್ನ ರಕ್ಷಣೆ ಮಾಡುತ್ತೆ ಅಂತ ಅನ್ಕೊಂಡಿದ್ರೆ ಅದನ್ನು ಭ್ರಮೆ. ಪ್ರಕೃತಿ ಆಗ್ಲಿ, ಯಾವುದೇ ಅಧಿಕಾರ, ಅಂತಸ್ತು, ಆಸ್ತಿ ಆಗ್ಲಿ, ಹಣ ಆಗ್ಲಿ, ಸಂಬಂಧಗಳಾಗ್ಲಿ, ಅಷ್ಟೇ ಏಕೆ ನಿನ್ನ ಶರೀರವೇ ಆಗ್ಲಿ, ಎಲ್ಲವೂ ದಿವಾಳಿ ಆಗುವುದರ ಕಡೆಗೆ ಹೋಗಿದೆ. ದಿವಾಳಿ ಆಗುವುದರ ಜೊತೆಗೆ ನೀನು ಇದ್ರೆ ನೀನು ಕೂಡ ದಿವಾಳಿ ಆಗದೆ ಇನ್ನೇನಾಗೋಗ್ತೀಯ? ಎಲ್ಲವೂ ವಿನಾಶದ ಬಾಯಲ್ಲಿ ಸಿಕ್ಕಾಕಿಕೊಂಡಾಗಿದೆ. ಅದರ ಸಹವಾಸವನ್ನು ಬಿಡದ ಹೊರತು ನೀನು ಕೂಡ ಅದೇ ವಿನಾಶದಲ್ಲಿ ಹೋಗಿಬಿಡ್ಬೇಕಾಗತ್ತೆ. ಅದಕ್ಕೆ ನೀನೀಗ ಅವಿನಾಶಿಯಾಗಿರುವ ಪರಮಾತ್ಮ ತಂದೆಯ ಸಂಘದಲ್ಲಿ ಬಂದು ಅಮರತ್ವವನ್ನ ಪಡೆದರೆ ಖಂಡಿತವಾಗಿ ನಿನಗೆ ಜೈ ಜೈಕಾರ ಮತ್ತು ಅಮರ ಪುತ್ರನಾಗಿ ನೀನು ಹೊರಹೊಮ್ಮುತ್ತೀಯ. ಅದಕ್ಕೆ ನೀನೀಗ ಎಲ್ಲವನ್ನ ಬಿಟ್ಟು ಬಿಡು. ನನಾತ್ಮ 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 ಎನ್ನುವ ಸತ್ಯವನ್ನ ಸದಾಕಾಲ ಜಾಗೃತಿ ಪಡಿಸಿಕೋ. ಆತ್ಮ ಅವಿನಾಶಿಯಾಗಿದೆ. ಆತ್ಮ ಸದಾಕಾಲಕ್ಕಾಗಿ ಶಕ್ತಿಶಾಲಿಯಾಗಿದೆ. ಆತ್ಮ ಸದಾಕಾಲಕ್ಕಾಗಿ ಸಚ್ಚಿದಾನಂದ ಸ್ವರೂಪವಾಗಿದೆ. ಹಾಗಾಗಿ ಅಂತ ಆತ್ಮದ ಜ್ಯೋತಿ ಸ್ವರೂಪದ ಅನುಭವನ ಮಾಡಲಿಕ್ಕೆ ತಾವು ಸದಾಕಾಲಕ್ಕಾಗಿ ಪ್ರಯತ್ನ ಪಡಬೇಕಾಗತ್ತೆ. ಜ್ಞಾನ ಅಂತಂದ್ರೆ ಈ ರಾವಣ ಮತವನ್ನ ಬಿಟ್ಟು ಪರಮಾತ್ಮನ ಶ್ರೀಮತದಲ್ಲಿ ಬರುವುದು, ರಾವಣದ ಬೆಂಬಲವನ್ನ ಬಿಟ್ಟು ಪರಮಾತ್ಮನ ಬೆಂಬಲಕ್ಕೆ ನಿಂತುಕೊಳ್ಳುವುದು, ದೇಹ ಅಭಿಮಾನವನ್ನ ಬಿಟ್ಟು ಆತ್ಮ ಅಭಿಮಾನಿಯಾಗುವುದು ಜ್ಞಾನವಾಗಿದೆ. ಯೋಗ ಅಂದ್ರೆ ತಿಳಿದಿರುವ ಜ್ಞಾನವನ್ನ ಸ್ವರೂಪದಲ್ಲಿ ತಂದು ನಾನು ಆತ್ಮ ಅನ್ನುವ ಸ್ವರೂಪದಲ್ಲೇ ಸ್ವಮಾನದಲ್ಲೇ ಸದಾಕಾಲ ಜೀವಿಸುವುದು ಯೋಗವಾಗಿದೆ. ಧಾರಣೆ ಅಂದ್ರೆ ಆ ಯೋಗದ ಸ್ಥಿತಿಯನ್ನು ಸದಾ ಕಾಪಾಡಿಕೊಳ್ಳೋದು, ಆ ಜ್ಯೋತಿ ಸ್ಮೃತಿಯ ಜ್ಯೋತಿ ಯಾವತ್ತು ಆರದಂತೆ ಅದನ್ನ ರಕ್ಷಿಸಿಕೊಳ್ಳುವುದು ಧಾರಣೆಯಾಗಿದೆ. ಇದನ್ನ ಮಾಡ್ತಾ ಮಾಡ್ತಾ ಅನೇಕ ಆತ್ಮರಿಗೆ ತಿಳಿಸಿ ಅವರನ್ನೂ ಕೂಡ ಈ ರಾವಣ ರಾಜ್ಯದಿಂದ ಬಿಡುಗಡೆಗೊಳಿಸುವುದು ಸೇವೆಯಾಗಿದೆ. ಈ ಕಾರ್ಯವನ್ನ ನೀನು ಮಾಡಬೇಕಾಗಿದೆ. ಎಷ್ಟು ಇದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಈಗ ನೀನು ಮಾಡುವೆಯೋ ಅಷ್ಟು ಅಷ್ಟು ನೀನು ಜಾಸ್ತಿ ಶಕ್ತಿ ಮತ್ತು ಪದವಿಯಲ್ಲಿ ದೊಡ್ಡ ಸಂಪನ್ನತೆಯನ್ನ ಪಡೆಯಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಮುಂಬರುವ ದಿನಗಳು ಏಳ ಹೆಸರಿಲ್ಲದಂತೆ, ಒಂದು ಕುರುಹುಗಳಿಲ್ಲದಂತೆ ಮುಳುಗಿ ಹೋಗುವುದಿದೆ, ಬೆಂಕಿ ಬೀಳುವುದಿದೆ. ಊಹೆಯಲ್ಲೂ ಮಾಡಿಕೊಳ್ಳಕ್ಕೆ ಅಸಾಧ್ಯವಾಗುವಂತಹ ವಿಪರೀತವಾದ ವಿನಾಶಕಾರಿ ಸಮಯ ಮುಂದೆ ನಿಂತಿದೆ. ಸಂಕಲ್ಪ ಮಾಡ್ಲಿಕ್ಕೇನೂ ಕೂಡ ಎದುರಬೇಕಾಗ್ತದೆ, ಅಷ್ಟು ಭಯಾನಕ. ಇಲ್ಲಿ ತನಕ ಮಾತಾಡ್ಲಿಕ್ಕೆ ಎದುರ್ತಾ ಇದ್ದೀವಿ, ಇಲ್ಲಿಯ ತನಕ ಕರ್ಮಕ್ಕೆ ಎದುರ್ತಾ ಇದ್ದೀವಿ. ಇನ್ನು ಮುಂದೆ ಸಂಕಲ್ಪಕ್ಕೂ ಎದುರುವ ಅವಶ್ಯಕತೆ ಬರುತ್ತೆ, ಅನಿವಾರ್ಯತೆ ಬರುತ್ತೆ. ಒಂದು ಸಂಕಲ್ಪ ಮಾಡಬೇಕು ಅಂದ್ರೆ ಗಡ್ಡ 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 ನಡಗಬೇಕಾದಂತ ಒಂದು ಭಯಾನಕ ವಾತಾವರಣ ಸೃಷ್ಟಿಯಾಗತ್ತೆ. ಸಂಕಲ್ಪಗಳೇ ಸ್ಟ್ರಕ್ ಆಗಿ ಹೋಗ್ಬಿಡುತ್ತೆ. ಹೇಗೆ ನಾವು ಮಾತಾಡ್ಬೇಕಾದ್ರೆ ಒಂದಷ್ಟು ಭಯಭೀತರಾದಾಗ, ತಲ್ಲಣಗೊಂಡಾಗ, ರೋಮಾಂಚನ ಆದಾಗ, ಆಶ್ಚರ್ಯ ಅನಿಸಿದಾಗ, ಅಕಸ್ಮಾತಾಗಿ ಏನಾದರೂ ಅವಘಡ ಸಂಭವಿಸಿದಾಗ ಹೇಗೆ ಅವಕ್ಕಾಗಿ ಮೂರ್ಛೆ ತಪ್ತೇವೋ, ಮಾತು ಬಿದ್ದೋಗುತ್ತೋ, ಎಲ್ಲ ಬಿಟ್ಟು ಸ್ಟನ್ ಆಗಿ ನಿಂತು ಬಿಡ್ತೀವಿ, ಕರ್ಮವನ್ನ ಬಿಡ್ತೀವಿ, ಮಾತನ್ನ ಬಿಡ್ತೀವಿ. ಇಷ್ಟು ನೋಡಿದಿರಿ. ಆದ್ರೆ ಇನ್ನು ಮುಂದೆ ಸಂಕಲ್ಪವೂ ಮಾಡ್ಲಿಕ್ಕಾಗೋದಿಲ್ಲ, ಸಂಕಲ್ಪನೂ ಕೂಡ ಹೋಗೋದಿಲ್ಲ, ಪ್ರಜ್ಞಾ ವ್ಯವಸ್ಥೆನೇ ಇರೋದಿಲ್ಲ ನಿಮಗೆ, ಮೂರ್ಛಿತಗೊಂಡು ಹೋಗ್ಬಿಡ್ತೀರಿ ನೀವು ಸುಪ್ತವಾಗಿಯೂ ಕೂಡ. ಅವತ್ತು ನಿಮ್ಮನ್ನ ನೀವು ಏನೇ ಅಂದುಕೊಂಡ್ರು ಕೂಡ ಬಹಳ ಕಷ್ಟ ನಿಮ್ಮನ್ನ ರಕ್ಷಣೆ ಮಾಡಿಕೊಳ್ಳುವುದು. ಹಾಗಾಗಿ ಬಹಳ ಪ್ರೀತಿಯಿಂದ ಇವತ್ತು ಬಾಬಾರವರು ಹೇಳ್ತಿದ್ರೆ, ಮಕ್ಕಳೇ, ರಾವಣ ಮತವನ್ನ ಬಿಡಿ, ರಾವಣನ ವಿಕಾರಗಳ ಆಸೆಯನ್ನ ಬಿಟ್ಟು ಬಿಡಿ, ಈ ಮೋಜು ಮಸ್ತಿಯನ್ನ ತಾತ್ಕಾಲಿಕವಾಗಿ ತ್ಯಜಿಸಿ ರದ್ದು ಮಾಡಿ ಹಾಕಿ ರಾವಣನಿಗೆ ಸಪೋರ್ಟ್ ಮಾಡೋದನ್ನ ಬಿಟ್ಟು ಬಾಬರವರ ಶ್ರೀಮತದಲ್ಲಿ ಬಂದು ನೀವು ಶ್ರೀಮತದಂತೆ ನಡೆದು ಯೋಗಿಗಳಾಗಿ ಪವಿತ್ರರಾಗಿ ಎನ್ನುವಂತ ಏನು ಸೂಚನೆಯನ್ನು ನೀಡಿದರೆ, ಈ ಸೂಚನೆಯನ್ನು ಖಂಡಿತವಾಗಿ ನಾವು ಪಾಲಿಸಿ ತಂದೆಯನ್ನೇ ಆಧಾರವಾಗಿಟ್ಟುಕೊಂಡು ಸದಾಕಾಲ ನನ್ನ ಆತ್ಮದ ಸ್ಮೃತಿಯಲ್ಲಿದ್ದು ಒಬ್ಬ ಪರಮಾತ್ಮನ ಸ್ಮೃತಿಯ ಆನಂದದಲ್ಲಿ ಮುಳುಗಿ, ಏಕ್ ಬಾಪ್ ದೂಸ್ರಾ ನಾ ಕೋಯಿ. ಪಾತ್ರದಲ್ಲಿ ಇದೆ, ಎಲ್ಲವೂ ಇದೆ, ಪಾತ್ರಕ್ಕಾಗಿ ಎಲ್ಲವೂ ಬೇಕಿದೆ, ಎಲ್ಲವೂ ನಡೆಯುತ್ತೆ, ಇದನ್ನ ನಿಲ್ಸಕ್ಕಾಗಲ್ಲ. ಶರೀರ ಇದೆ, ಸಂಬಂಧ ಇದೆ, ಸಮಾಜ ಇದೆ, ಉದ್ಯೋಗ ಇದೆ, ವ್ಯಾಪಾರ ಇದೆ, ಸಂಪಾದನೆ ಇದೆ, ನಡೀಲಿ, ಅದು ನಡೆಯುತ್ತೆ. ಆದ್ರೆ ಒಳಗಡೆ ಯಾವುದನ್ನ ಬಿಟ್ಕೊಳ್ಬೇಡಿ. ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಹೊರಕೋಣೆಯಲ್ಲಿ ಲೋಕದಾಟವನಾಡು, ಒಳಕೋಣೆಯಲ್ಲಿ ವಿರಮಿಸು ನೀನೊಬ್ಬನೇ ವಿಶ್ರಾಂತನಾಗಿ. ವರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಹೇಳಿದರೆ, ಹಾಗೆ ಹೊರಗಡೆ ಸುಮ್ಮನೆ ಪಾತ್ರಕ್ಕಾಗಿ ತಾಯಿಗೆ ಮಗಳಾಗು, ಮಗನಿಗೆ ತಾಯಿಯಾಗು, ಗಂಡನಿಗೆ ಹೆಂಡತಿಯಾಗು, ತಮ್ಮನಿಗೆ ಅಕ್ಕನಾಗು, ಅಣ್ಣನಿಗೆ ತಂಗಿಯಾಗು, ಈ ಪಾತ್ರವನ್ನು ನಿಭಾಯಿಸು. ಹೊರಗಡೆ ಪಾತ್ರಕ್ಕಾಗಿ ಸಂಪಾದನೆ ಮಾಡು, ಪಾತ್ರಕ್ಕಾಗಿ ಊಟ ಮಾಡು, ಶರೀರಕ್ಕಾಗಿ. ಒಂದಷ್ಟು ಔಪಚಾರಿಕ ಸಂಬಂಧಗಳನ್ನ ಇಟ್ಟುಕೋ ಪಾತ್ರಕ್ಕಾಗಿ. ಆದರೆ ಪಾತ್ರ ಅದು ತನ್ನಿಂದ ತಾನು ಮಾಡಿಸಿಕೊಳ್ತಾ ಇದೆ, ಪಾತ್ರವನ್ನ ನೀನು ಮಾಡ್ತಾ ಇಲ್ಲ, ಅದು ಮಾಡಿಸಿಕೊಳ್ತಾ ಇದೆ. ಸಾಕ್ಷಿಯಾಗಿದ್ದುಕೊಂಡು ಪಾತ್ರವನ್ನ ಮಾಡು. ಆದರೆ ಒಳಗಡೆ ನನ್ನ ಆತ್ಮ ಅನ್ನುವ ಸತ್ಯ, ಅವಿನಾಶಿ ಅನ್ನುವ ಸತ್ಯ, ನಾನು ಪರಮಾತ್ಮನ ಸಂತಾನ ಎನ್ನುವ ಸತ್ಯ, ಸಚ್ಚಿದಾನಂದ ಸ್ವರೂಪ ಎನ್ನುವ ಸತ್ಯ, ನಾನು ಸಂತೃಪ್ತ, ನಾನು ಸಂಪನ್ನ, ನಾನು ಸಂಪೂರ್ಣ ಎನ್ನುವ ಅನುಭವ ಸ್ವಮಾನಗಳಲ್ಲಿ ಸದಾಕಾಲ ಇದ್ದು ನಿನ್ನೊಳಗೆ ನೀನಿರು, ಸದಾ ನೀ ತುಂಬಿರು, ನಿನ್ನ ಅನುಭವದಲ್ಲೇ ಸದಾಕಾಲ ಆನಂದವಾಗಿರು. ಆದರೆ ಪಾತ್ರದಿಂದ ಯಾವುದು ನಿರೀಕ್ಷೆಯನ್ನು ಇಟ್ಕೊಳ್ಬೇಡ. ಶರೀರ ಸಂಬಂಧ, ಹಣ, ಆಸ್ತಿಯಿಂದ ಯಾವ ನಿರೀಕ್ಷೆಯನ್ನು ಮಾಡಬೇಡ. ಪಾತ್ರಕ್ಕಾಗಿ ಮಾಡು, ಅದು ಶ್ರೀಮತದಂತೆ ಪಾತ್ರವನ್ನು ನಿಭಾಯಿಸು. ಶ್ರೀಮತದ ಉಲ್ಲಂಘನೆಯ ಮೇಲೆ ಯಾವುದೇ ಪಾತ್ರವನ್ನ ಮಾಡಬೇಡಿ. ಪಾತ್ರ ಶ್ರೀಮತದನುಸಾರ ಇರಲಿ, ಆತ್ಮ ಸದಾ ಸ್ಮೃತಿ ಸ್ವರೂಪವಾಗಲಿ. ಪಾತ್ರಕ್ಕಾಗಿಯೇ ಜ್ಞಾನ ಇರುವುದು, ಪಾತ್ರದ ಪರಿವರ್ತನೆ, ಪಾತ್ರದ ಸಂಸ್ಕಾರದ ಪರಿವರ್ತನೆಗಾಗಿಯೇ ಜ್ಞಾನ ಇರುವಂಥದ್ದು. ಆದರೆ ಯೋಗ ಅಂದ್ರೆ ಆತ್ಮಕ್ಕೆ ಕೊಟ್ಟಿರುವ ಸ್ಮೃತಿಯನ್ನು ಸದಾಕಾಲ ಕಾಪಾಡಿಕೊಳ್ಳುವುದು. ಇದು ಬ್ಯಾಲೆನ್ಸ್ ಆಗಬೇಕು. ಪಾತ್ರ ಅಂದ್ರೆ ಕಣ್ಣು ನೋಡೋದು, ಕಿವಿ ಕೇಳೋದು, ಮಾತಾಡೋದು, ಕರ್ಮ ಮಾಡುವುದು, ಆಲೋಚಿಸುವುದು, ಪ್ರತಿಯೊಂದು ಶ್ರೀಮತದ ಅನುಸಾರ ಬ್ರಹ್ಮ ತಂದೆಯ ಸಮಾನ ಇರಲಿ. ಆದರೆ ಒಳಗಡೆ ಸ್ಮೃತಿ, ಆತ್ಮ ಸದಾಕಾಲ ಸ್ಮೃತಿ ಸ್ವರೂಪವಾಗಿರ್ಲಿ.
ಈ ರೀತಿಯಾಗಿ ಸ್ಮೃತಿ ವಿಸ್ಮೃತಿಯ ಆಟದಲ್ಲಿ ನಮಗೆ ಆತ್ಮಕ್ಕಾಗಿ ಸ್ಮೃತಿಯನ್ನ ಕೊಟ್ಟಿದ್ದಾರೆ, ಅದನ್ನು ಯಾವತ್ತೂ ಮರೆಯೋದು ಬೇಡ. ಸದಾ ಆತ್ಮವಾಗಿ ನೀವು ಸಾಕ್ಷಿಯಿಂದ ಪಾತ್ರವನ್ನು ಅಭಿನಯಿಸುವಂತ ಶ್ರೀಮತದ ಅನುಸಾರ ನೀವು ಪಾತ್ರವನ್ನು ನಡೆಸ್ತಾ ಸದಾಕಾಲ ಒಬ್ಬ ತಂದೆಯ ನೆನಪಿನಲ್ಲಿ ಇದ್ರೆ ನಿಜಕ್ಕೂ ಸಂಗಮ ಯುಗದಂತ ಸುಂದರವಾದ ಸುಖ ಅನುಭವ ಇನ್ನು ಯಾವ ಯುಗದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ತ್ರೇತಾವು ಕೂಡ ಈ ಸಂಗಮ ಯುಗದ ಬ್ಯೂಟಿ, ಸಂಗಮ ಯುಗದ ಖುಷಿ, ಸಂಗಮ ಯುಗದ ಆನಂದ, ಸಂಗಮ ಯುಗದ ಧೈರ್ಯ, ಇದರ ಮುಂದೆ ಸತ್ಯ ತ್ರೇತನೂ ಕೂಡ ಏನೂ ಇಲ್ಲ. ಹಾಗಾಗಿ ಇಂಥ ಸುಂದರವಾದ ಸಂಗಮ ಯುಗ ಏನು ಮಾಡಿಕೊಳ್ಬೇಕು ಅನ್ನೋದು ನಮ್ಮ ಕೈಯಲ್ಲಿದೆ, ಹೇಗೆ ಅನುಭವಿಸಬೇಕು ಅನ್ನೋದು ನಮ್ಮ ಕೈಯಲ್ಲಿದೆ. ನೀವೇ ನಿಮ್ಮ ಅಂತರಾತ್ಮವನ್ನ ಕೇಳಿಕೊಳ್ಳಿ, ನಾನು ಏನು ಮಾಡ್ತಾ ಇದ್ದೇನೆ, ಏನು ಮಾಡಬೇಕು ಅಂತ. ಆಗ ನಿಮಗೆ ಗೊತ್ತಾಗತ್ತೆ, ಎಲ್ಲ ಆಧಾರಗಳು ಒಂದು ದಿನ ಮುರಿದು ಹೋಗುತ್ತೆ. ಸದಾಕಾಲ ಒಬ್ಬ ತಂದೆಯನ್ನೇ ಆಧಾರವನ್ನಾಗಿ ಮಾಡಿಕೊಳ್ಳುವುದೇ ಶ್ರೇಷ್ಠ ಅಂತ ಅನಿಸುತ್ತೆ ಅಂದಾಗ ಇವತ್ತೇ ಆ ಕೆಲಸವನ್ನು ನಾವು ಮಾಡೋಣ. ಇವತ್ತೇ ಬಾಪ್ ದಾದರವರ ಮುಂದೆ ಕೂತ್ಕೊಂಡು ಈ ಒಂದು ಅವ್ಯಕ್ತ ಮಾಸದಲ್ಲಿ ಬ್ರಹ್ಮ ತಂದೆಗೂ ಮಾತು ಕೊಡೋಣ, ಶಿವಬಾಬರವರಿಗೂ ಪ್ರತಿಜ್ಞೆ ಮಾಡೋಣ, ಒಬ್ಬ ತಂದೆಯನ್ನಲ್ಲದೆ ಮತ್ತಾರನ್ನು ಕೂಡ ನಾನು ಆಧಾರಿತ ಮಾಡಿಕೊಳ್ಳುವುದಿಲ್ಲ ಬಾಬಾ. ಏಕ್ ಬಾಪ್ ದೂಸರಾ ನಾ ಕೋಯಿ. ಇದು ಪಾತ್ರದಲ್ಲಿ ಏನಿದೆಯೋ ಅದನ್ನು ಕೂಡ ಶ್ರೀಮತದ ಅನುಸಾರ ತೆಗೆದುಕೊಂಡು ಬಂದು ರಾವಣನಿಂದ ನಾನು ಬಿಡುಗಡೆ ಹೊಂದಿ ವಿಜಯಶಾಲಿ ಆಗ್ತೇನೆ. ಪಾತ್ರದಲ್ಲಿಯೂ ಕೂಡ ಸಂಸ್ಕಾರ ಪರಿವರ್ತನೆ ಮಾಡಿಕೊಂಡು ಶ್ರೀಮತದಂತೆ ನಡೆಯುತ್ತೇನೆ ಮತ್ತು ಸದಾಕಾಲ ಸ್ಮೃತಿ ಸ್ವರೂಪನಾಗಿ ಪರಮಾತ್ಮನ ಸ್ಮರಣೆಯ ಸುಖದಲ್ಲಿ ನಾನು ಮುಳುಗುತ್ತೇನೆ. ಅದಕ್ಕೆ ಒಂದು ಮಾತು ಕಬೀರ್ ದಾಸ್ ಹೇಳ್ತಾರೆ, ಪ್ರೇಮ ಭಾವ ಒಂದಿರಬೇಕು ವೇಷವೆಂತಾದರೂ ಸರಿಯೇ, ವನದೊಳಗಾದರೂ ಇರಬಹುದಯ್ಯ, ಮನೆಯೊಳಗಾದರೂ ಸರಿಯೇ ಕಬೀರ, ಮನೆಯೊಳಗಾದರೂ ಸರಿಯೇ. ಅಂದ್ರೆ ವೇಷ ಹೇಗಾದರೂ ಇರಲಿ, ಅಂದ್ರೆ ನಾವು ಡ್ರೆಸ್ ಕೋಡು, ನಾವು ಬಡವ ಶ್ರೀಮಂತ, ಒಳ್ಳೆಯವರು ಕೆಟ್ಟವರು, ಕೆಳಗೆ ಮೇಲೆ ಏನೆಲ್ಲ ಇದೆ, ನಾವು ಒಂದು ಕರ್ಮಕ್ಕೆ ತಕ್ಕಂತ ಒಂದು ವೇಷ ಏನಾದರೂ ಇರಲಿ, ಒಳಗಡೆ ಪ್ರೇಮ ತುಂಬಿರಬೇಕಿದೆ. ಇಲ್ಲಿ ಹೊರಗಿನ ವೇಷವನ್ನ ನೋಡಿ ನಾವು ಎಲ್ಲರಿಗೂ ಗೌರವ ಕೊಡೋದಲ್ಲ, ಒಳಗೆ ಹೃದಯದಲ್ಲಿ ಎಷ್ಟು ಪ್ರೀತಿಯನ್ನು ತುಂಬಿಕೊಂಡಿದ್ದಾರೆ ಅನ್ನೋ ಆಧಾರದ ಮೇಲೆ ಗೌರವಿಸ್ತೀವಿ. ಹೇಗೋ ಹಾಗೆ ಪ್ರೇಮ ಒಂದು ತುಂಬಿದ್ರೆ ಸಾಕು, ವೇಷ ಹೇಗಾದರೂ ಇರಲಿ ಮತ್ತು ಎಲ್ಲಿ ಬೇಕಾದರೂ ವಾಸಿಸಬಹುದು, ಮನೆಯೊಳಗಾದರೂ ಸರಿ ಅಥವಾ ಕಾಡಲ್ಲಿದ್ರೂ ಕೂಡ ಪ್ರೇಮಮಯಿಯಾಗಿದ್ರೆ ಆ ಕಾಡು ಕೂಡ ನಂದನವನ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಒಬ್ಬ ಪರಮಾತ್ಮನ ಸ್ಮೃತಿಯ ಪ್ರೀತಿಯಲ್ಲಿ ಮುಳುಗಿಯ ಎದೆಯಲ್ಲಿ ಅದನ್ನು ತುಂಬಿಕೊಂಡಿದ್ರೆ ನಾವು ಎಲ್ಲಿದ್ರೂ ಕೂಡ ಸಂರಕ್ಷಿತರಾಗಿರ್ತೀವಿ ಅನ್ನುವಂಥ ಒಂದು ಶ್ರೇಷ್ಠ ದೃಢ ನಿಷ್ಠೆಯೊಂದಿಗೆ ನಾವು ಒಬ್ಬ ಬಾಬಾರವರನ್ನ ಆಧಾರವಾಗಿಟ್ಟುಕೊಂಡು ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿ ಈ ಸುಖವನ್ನು ಅನುಭವಿಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಅಚ್ಚಾ, ಓಂ ಶಾಂತಿ.